Harshika, ಅರ್ಧ ಕೆಲಸ ಕಡಿಮೆ ಆದಾಗಿದೆ because of ಒಂದೇ ಒಂದ್ಸಲ ಹೇಳಿದ್ರೇನೆ ಸುಮ್ಮನೆ ಆಗ್ತಿದ್ದಾರೆ. ಯೂಶಲಿ ಹಳ್ಳಿ ಕಡೆ ಒಂದು ಮಾತಿದೆ, ಪ್ರೆಗ್ನೆನ್ಸಿ ಬೇಬಿ ಬಂಪ್ ದಪ್ಪ ಇದ್ರೆ ಸ್ವಲ್ಪ, ಆ, ಜೊತೆಗೆ ಸ್ಕಿನ್ ಎಲ್ಲ ಕೆಂಪು ಕೆಂಪು ಕಾಣಿಸ್ತಾ ಇದ್ರೆ ಗಂಡು ಮಗು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು.
ಗ್ಲೋ ಇದೆ.
ಓಕೆ,
ಕೆಲವರು ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಪ್ರಿಡಿಕ್ಟ್ ಮಾಡಿದ್ರು, ಗಂಡು ಪಾಪನೇ ಆಗೋದು, ಅದರ್ವೈಸ್
ಹಾಂ
ಗಂಡ್ ಪಾಪುನೇ ಅಂತ.
ಟ್ವಿನ್ಸ್ ಅಂತ.
ಹಾಂ.
ಸೆಲೆಬ್ರಿಟಿಗಳಿಗೆ ಡಾಕ್ಟರ್ಗಳು ಹೇಳ್ತಾರೆ ಬಿಫೋರ್ ಅಂತ ಒಂದು ಮಾತು ಕೇಳ್ಪಟ್ಟಿದ್ವಿ, ಇಲ್ಲ ಇದು ಗಂಡು ಹೆಣ್ಣು ಅಂತ ಬಿಫೋರ್.
ರೈಟ್,
ನಿಮ್ಗೆ ಆ ಥರ ಹೇಳಿದ್ರಾ? ಹೇಳಿಲ್ಲ ಅಂತಂದ್ರೆ
ಅವ್ರನ್ನೇ ಕೇಳಿ, ಅವ್ರನ್ನೇ ಕೇಳಿ ಒಂದ್ಸತಿ. ನಾವ್ ಎಷ್ಟು ಟ್ರೈ ಮಾಡಿದೀವಿ ಗೊತ್ತಾ ಡಾಕ್ಟರ್ ಸಂಗೀತ ಅವ್ರನ್ನ ಯಾವ ರೀತಿಲಾದ್ರೂ ಹೇಳಿಸ್ಬೇಕು ಅಂತ.
ಇಂಡೈರೆಕ್ಟ್ ಆಗಿ
ಇಂಡೈರೆಕ್ಟ್ ಆಗಿ ಅಂದ್ರೆ, ಡಾಕ್ಟರ್ ಅವನು ಒದಿತಾ ಇದ್ದಾನ, ಅವ್ನ ಕಾಲ್ ಮೇಲೆ ಎತ್ತಾ ಇದ್ದಾನ ಅಂತ ನಾವು ಕೇಳೋದು. ಇವರು baby's fine, baby is doing fine <laughs> ಇಷ್ಟೇ ಹೇಳೋರು.
babies ಅಷ್ಟೇ.
ನಮಗೆ ಯಾವ ಥರ ಒಂದು ಆಮ್, ಇದಾಗ್ತಿತ್ತು ಅಂದರೆ ಕ್ಯೂರಿಯಾಸಿಟಿ. ಆದರೆ ಅವ್ರು ಹೇಳೋದು ಒಂದೇ, that is the most beautiful surprise, ಎಂಡ್ವರೆಗೂ ಇರಲಿ, ಅದನ್ನು ಹೇಳೋದು ಬೇಡ ಅಂತ. ಬಟ್ ನನಗೆ ಇದು ಮಿತ್ ಅಂತ ಅನಿಸುತ್ತೆ, ಹೊಟ್ಟೆ ದಪ್ಪ ಇದ್ದರೆ, ಗ್ಲೋ ಇದ್ದರೆ ಗಂಡು ಅಲ್ವಾ doctor? What you want to say about that ಅಲ್ವಾ?
It's a myth, it's a myth.
Because ನನ್ಗೆ ಆ್ಯಕ್ಚುಲಿ ತುಂಬ ಜನ ಹೇಳಿದ್ದು ಗಂಡು ಪಾಪು ಅಂತಾನೆ. ನನ್ನ ನೋಡಿದವರೆಲ್ಲರೂ ಗಂಡು ಪಾಪು ಅಂತಾನೆ ಹೇಳಿದ್ದು.
ಎಕ್ಸ್ಪೆಕ್ಟ್ ಮಾಡಿದ್ರಾ ನೀವೆಲ್ಲ?
ನನ್ ನನಗೆ see, I was like Bhuvan said, ನಮ್ಮಿಬ್ಬರಿಗೆ ದೇವ್ರ ಪ್ರಸಾದ, boy or girl we are ready to accept. But after this angel arrived ಅಲ್ಲ, it's like best feeling. So I think end of the day ಅದು ಮಗು ನಮ್ಮ ಮಗು, ಬಾಯ್ ಗರ್ಲ್ ಆ ಡಿಫ್ರೆನ್ಸಿಯೇಷನ್ ಬರೋದೇ ಇಲ್ಲ. ಎಲ್ಲ ಖುಷಿ ಕೊಡುತ್ತೆ ನಮಗೆ, ಗಂಡಾದ್ರೂ ಖುಷಿ ಕೊಡುತ್ತೆ, ಹೆಣ್ಣಾದ್ರೂ ಖುಷಿ ಕೊಡುತ್ತೆ.